ನಿನ್ನೆ ಆದಂತ ಈ ದುರಂತದಲ್ಲಿ ಮೂರು ಜನ ದುರ್ಮರಣಕ್ಕೀಡಾಗಿದ್ರು. ಒಬ್ಬರ ಮೃತದೇಹ ಪತ್ತೆ ಆಗಿರಲಿಲ್ಲ, ಪೀರ್‌ಖಾನ್. ಈಗ ಪೀರ್‌ಖಾನ್ ಮೃತದೇಹ ಪತ್ತೆಯಾಗಿದೆ. ಮಂಡ್ಯದ ವಿಸಿ ನಾಲೆಯಲ್ಲಿ ಪೀರ್‌ಖಾನ್ ಮೃತದೇಹ ಕೊನೆಗೂ ಪತ್ತೆಯಾಗಿದೆ. ನಿನ್ನೆ ನಾಲೆಗೆ ಬಿದ್ದು ಪೀರ್‌ಖಾನ್ ಕೊಚ್ಚಿ ಹೋಗಿದ್ರು. ದುರಂತ ನಡೆದ ಒಂದು ಕಿಲೋಮೀಟರ್ ದೂರದಲ್ಲಿ ಶವ ಪತ್ತೆಯಾಗಿದೆ. ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇತ್ತು ಮೃತದೇಹಕ್ಕಾಗಿ. ಕೊನೆಗೂ ಈಗ ಪೀರ್‌ಖಾನ್ ಮೃತದೇಹ ಪತ್ತೆಯಾಗಿದೆ. ವಿಸಿ ನಾಲೆ ನೀರು ನಿಲ್ಲಿಸಿದ್ದಾರೆ. ನಾಲೆಗೆ ಬಿಡುವಂತ ನೀರನ್ನ ನಿಲ್ಲಿಸಲಾಗಿದೆ ಬ್ಯಾರೇಜಿನಿಂದ. ಆ ಕಾರಣದಾಗಿ ಮೃತದೇಹ ಪತ್ತೆಯಾಗಿರು. ಪೀರ್‌ಖಾನ್ ಶವವನ್ನ ಅಗ್ನಿಶಾಮಕ ಸಿಬ್ಬಂದಿ ಮೇಲೆತ್ತಿದ್ದಾರೆ. ಈಗ ನಿನ್ನೆ ಮಧ್ಯಾಹ್ನದಿಂದಲೂ ಕೂಡ ಕಾರ್ಯಾಚರಣೆ ನಡೀತಾ ಇತ್ತು, ಶೋಧ ನಡೀತಾನೆ ಇತ್ತು. ಒಟ್ಟಾರೆಗೆ ಕಾರ್ನಲ್ಲಿದ್ದಿದ್ದು ನಾಲ್ಕು ಜನ, ಓರ್ವ ಗ್ರೇಟ್ ಎಸ್ಕೇಪ್ ಆಗಿದ್ದ, ಮೂರು ಜನ ಸಾವನ್ನಪ್ಪಿದ್ರು, ಎರಡು ಡೆಡ್ ಬಾಡಿಗಳು ಸಿಕ್ಕಿತ್ತು. ಪೀರ್‌ಖಾನ್ ಡೆಡ್ ಬಾಡಿ ಸಿಕ್ಕಿರಲಿಲ್ಲ. ಈಗ ಬರ್ತಾ ಇರುವಂತಹ ಲೇಟೆಸ್ಟ್ ಅಪ್ಡೇಟ್ಸ್, ಪೀರ್‌ಖಾನ್ ಶವ ಕೂಡ ಪತ್ತೆಯಾಗಿದೆ. ಈಗ ದುರಂತ ನಡೆದ ಒಂದು ಕಿಲೋಮೀಟರ್ ದೂರದಲ್ಲಿ ಪೀರ್‌ಖಾನ್ ಶವ ಪತ್ತೆಯಾಗಿರುವಂತದ್ದು ನೋಡಿ. ಈ ರೀತಿಯಾಗಿದ್ದು ಆರನೇ ದುರಂತ. ಅಲ್ಲಿನ ಸ್ಥಳೀಯರನ್ನ ನಮ್ಮ ಪ್ರತಿನಿಧಿ ಮಾತನಾಡಿಸ್ತಾ ಇದ್ರು. ಇದು ಫಸ್ಟ್ ಟೈಮ್ ಅಲ್ಲ ಸರ್, ಆರನೇ ಬಾರಿ ಇದು ಆಗ್ತಾ ಇದೆ. ಯಾವಾಗ ಆಕ್ಸಿಡೆಂಟ್ ಆದ್ರೂ ಕೂಡ, ದುರಂತಗಳು ನಡೆದಾಗ್ಲೂ ಕೂಡ ನಾವಿಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ. ಆದ್ರೆ ಯಾರ ಕಿವಿಗೂ ಕೂಡ ಅದು ಕೇಳಿಸ್ತಾನೆ ಇಲ್ಲ, ಯಾರು ಕೂಡ ಇದಕ್ಕೆ ಒಂದು ಪರಿಹಾರವನ್ನ ಕೊಡ್ತಾನೆ ಇಲ್ಲ ಅಂತ ಬಹಳ ಶೋಚನೀಯವಾಗಿ ಮಾತನಾಡ್ತಾ ಇದ್ರು. ಯಾಕಂದ್ರೆ ವಿ ಸಿ ನಾಲೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಈ ದಾರಿಯಲ್ಲಿ ಯಾಕಾದ್ರೂ ನಾವು ಹೋಗ್ತಾ ಇದೀವಪ್ಪ ಡ್ರೈವ್ ಮಾಡಿಕೊಂಡು ಅನ್ನುವಷ್ಟರ ಮಟ್ಟಿಗೆ ಆ ಭಾಗದಲ್ಲಿ ಓಡಾಡುವಂಥವ್ರಿಗೆ ಆಗ್ಬಿಟ್ಟಿದೆ. ಯಾವಾಗ ಏನಾಗತ್ತೆ ಈ ಭಾಗದಲ್ಲಿ ಓಡಾಡುವಾಗ ಅಂತ ಜೀವ ಕೈಯಲ್ಲಿ ಹಿಡಿದು ಓಡಾಡುವಂತಹ ಪರಿಸ್ಥಿತಿ ಬಂದೊದಗಿದೆ. ಇನ್ನು ನಿನ್ನೆ ಆದಂತಹ ದುರಂತದಲ್ಲಿ ಮೂವರು ದುರ್ಮರಣಕ್ಕೀಡಾಗಿದ್ದಂಥದ್ದು, ಅದರಲ್ಲಿ ಓರ್ವನ ಮೃತದೇಹ ಸಿಕ್ಕಿರಲಿಲ್ಲ. ಈಗ ಪೀರ್‌ಖಾನ್ ಮೃತದೇಹ ಪತ್ತೆಯಾಗಿದೆ. ರೆಸ್ಕ್ಯೂ ಟೀಮ್ ಆ ಮೃತದೇಹವನ್ನ ಈಗ ಪತ್ತೆ ಹಚ್ಚಿದ್ದಾರೆ. ಈ ಸಂಬಂಧಪಟ್ಟಂಗೆ ನಮ್ಮ ಮಂಡ್ಯ ಪ್ರತಿನಿಧಿ ಸುನಿಲ್ ಅಲ್ಲಿನ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸುನಿಲ್, ನಿನ್ನೆ ಮಧ್ಯಾಹ್ನದಿಂದಲೂ ಕೂಡ ಇಲ್ಲಿ ಕಾರ್ಯಾಚರಣೆ ನಡೀತಾ ಇತ್ತು. ಇನ್ನೊಂದು ವಿಚಾರ ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ವಿ ಸಿ ನಾಲೆ ಎನ್ನುವಂಥದ್ದು ಈ ಹಳೆ ಪಿಕ್ಚರ್ಗಳಲ್ಲಿ ತೋರಿಸ್ತಾ ಇದ್ರು, ಒಂದು ಭೂತದ ಬಂಗ್ಲೆ ಇರುತ್ತೆ, ಆ ಭಾಗದಲ್ಲಿ ಯಾಕಾದ್ರೂ ಓಡಾಡ್ತೀವಪ್ಪ ನಾವು, ಯಾವಾಗಿಲ್ಲಿಂದ ಹೋಗ್ಬಿಡ್ತೀವಿ ಅನ್ನುವಷ್ಟರ ಮಟ್ಟಿಗೆ ಯೋಚನೆ ಮಾಡ್ತಾ ಇರ್ತಾರಲ್ಲ ಜನ, ಹಂಗೆ ತೋರಿಸ್ತಾ ಇದ್ರು ಪಿಕ್ಚರ್ಗಳಲ್ಲಿ. ಅದು ವಿ ಸಿ ನಾಲೆಯಲ್ಲಿ ಈ ಸ್ಪಾಟ್ ಅಲ್ಲಿ ಆಗ್ತಾ ಇದೆ ಅಂತ. ಓಕೆ, ಯಾವ ರೀತಿಯಾಗಿ ನಡೀತಾ ಇದೆ ಕಾರ್ಯಾಚರಣೆ?
ಹಾ ಖಂಡಿತ ಅರುಣ್, ನಿನ್ನೆ ಏನು ಈ ಒಂದು ಘಟನೆ ನಡೀತು. ಘಟನೆ ನಡೆದಂತಹ ಸಂದರ್ಭದಲ್ಲಿ ಒಬ್ಬರ ಮೃತದೇಹ ಮೊದಲಿಗೆ ಸಿಕ್ತು. ಆನಂತರ ಕಾರನ್ನ ಮೇಲ್ ತೆಗೆದಂತ ಸಂದರ್ಭದಲ್ಲಿ ಅಸ್ಲಂ ಪಾಷನ ಮೃತದೇಹ ಕಾರ್ನಲ್ಲಿತ್ತು, ಆತನ ಮೃತದೇಹ ಸಿಕ್ಕಿತ್ತು. ಆದ್ರೆ ಫೀರ್ ಖಾನ್ ಎಂಬುವಂತವನು, ಅಂದ್ರೆ ಕಾರ್ನಲ್ಲಿದ್ದಂತ ಫೀರ್ ಖಾನ್ ನಾಪತ್ತೆ ಆಗಿದ್ದ, ಅಂದ್ರೆ ಕಾ ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದ. ಹೀಗಾಗಿ ಆ ಒಂದು ಕಿಲೋಮೀಟರ್ ದೂರದಲ್ಲಿ ಇವತ್ತು ಬೆಳಗ್ಗೆ ಆತನ ಮೃತದೇಹ ಪತ್ತೆ ಆಗಿರುವಂತದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಆತನ ಮೃತದೇಹವನ್ನ ನಾಲೆಯಿಂದ ಮೇಲೆತ್ತಿ ಆತನ ಮೃತದೇಹವನ್ನ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ನಿನ್ನೆ ಮಧ್ಯಾಹ್ನ ನಡೆದಂತ ಘಟನೆ, ವಿ ಸಿ ನಾಲೆ ಅಂದ್ರೆ ಮಾಚಳ್ಳಿ ಬಳಿಯ ವಿ ಸಿ ನಾಲೆಗೆ ಕಾರ್ ಬಿದ್ದಿತ್ತು. ಕಾರ್ ಬಿದ್ದಂತಹ ಸಂದರ್ಭದಲ್ಲಿ ಮೊದಲಿಗೆ ಒಬ್ಬನ ಮೃತದೇಹ ಪತ್ತೆಯಾಗಿತ್ತು, ಒಬ್ಬನನ್ನ ಸೆಕ್ಯೂರ್ ಮಾಡಲಾಗಿತ್ತು, ಮತ್ತೊಬ್ಬನನ್ನ ಕಾರ್ ಮೇಲೆತ್ತದಂತ ಸಂದರ್ಭದಲ್ಲಿ ಆತನ ಮೃತದೇಹ ಸಿಕ್ಕಿತ್ತು. ಫೀರ್ ಖಾನ್ಗಾಗಿ ಹುಡುಕಾಟ ನಡೆದಿತ್ತು. ಕತ್ತಲಾದ ಹಿನ್ನೆಲೆಯಲ್ಲಿ ನಿನ್ನೆ ಶೋಧ ಕಾರ್ಯವನ್ನ ಸ್ಥಗಿತಗೊಳಿಸಲಾಗಿತ್ತು. ಇಂದು ಮುಂಜಾನೆ ಮತ್ತೆ ಶೋಧ ಕಾರ್ಯವನ್ನ ಆರಂಭಿಸಿದಂತ ಸಂದರ್ಭದಲ್ಲಿ ಅಂದ್ರೆ ನಾಲೆಯ ನೀರನ್ನ ಸಂಪೂರ್ಣವಾಗಿ ಕಡಿಮೆ ಮಾಡಲಾಗಿತ್ತು. ಹೀಗಾಗಿ ಇವತ್ತು ಬೆಳಗ್ಗೆ ಅಂದ್ರೆ ಘಟನೆ ನಡೆದಂತ ಒಂದು ಕಿಲೋಮೀಟರ್ ದೂರದಲ್ಲಿ ಜೈಪುರ ಅನ್ನುವಂಥ ಗ್ರಾಮ ಏನಿದೆ, ಆ ಗ್ರಾಮದ ಬಳಿ ಆತನ ಮೃತದೇಹ ಪತ್ತೆ ಆಗಿರುವಂತದ್ದು. ಸಂಪೂರ್ಣವಾಗಿ ನೀರು ಸ್ಟಾಪ್ ಆಗಿತ್ತು. ಹೀಗಾಗಿ ಆತನ ಮೃತದೇಹ ಗೋಚರವಾಗ್ತಾ ಇತ್ತು. ಹೀಗಾಗಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹಾಗೆ ಶಿವಳ್ಳಿ ಠಾಣೆಯ ಲಿಮಿಟ್ನಲ್ಲಿರ್ತಕ್ಕಂಥ ಪೊಲೀಸರು ಇವರೆಲ್ಲರೂ ಕೂಡ ಸ್ಥಳಕ್ಕೆ ಆಗಮಿಸಿ ಆ ಫೀರ್ ಖಾನ್ ಮೃತದೇಹವನ್ನ ನೀರಿನಿಂದ ಮೇಲೆತ್ತಿ ಈಗ ಏನು ಆ ಒಂದು ರಸ್ತೆಯ ಮೇಲ್ಭಾಗಕ್ಕೆ ಆತನ ಮೃತದೇಹವನ್ನ ಎತ್ತಿ ಇಟ್ಟಿರುವಂತದ್ದು. ಅಂದ್ರೆ ಆಂಬುಲೆನ್ಸ್ ಬಂದ ನಂತರ ಆತನ ಮೃತದೇಹವನ್ನ ಮಂಡ್ಯ ಮಿಮ್ಸ್ ಆಸ್ಪತ್ರೆಯ ಶವಾಗಾರಕ್ಕೆ ತೆಗೆದುಕೊಂಡು ಹೋಗಲಾಗುತ್ತೆ. ಹೀಗಾಗಿ ಸದ್ಯಕ್ಕೆ ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನ ನಡೆಸಿ ಅಂತಿಮವಾಗಿ ಫೀರ್ ಖಾನ್ ಮೃತದೇಹವನ್ನು ಹೊರತೆಗೆದಿರುವಂತದ್ದು. ಅಂದ್ರೆ ಒಟ್ಟಾರೆಯಾಗಿ ಹೇಳೋದೇ ಆದ್ರೆ ನಿನ್ನೆ ನಡೆದಂತ ವಿ ಸಿ ನಾಲೆಗೆ ಕಾರು ಬಿದ್ದು ದುರಂತ ನಡೆದಂತ ವಿಚಾರವಾಗಿ ಹೇಳೋದಾದ್ರೆ ಅಂತಿಮವಾಗಿ ಮೂರು ಜನರು ಈಗ ಸಾವನ್ನಪ್ಪಿರುವಂತದ್ದು. ಅದರಲ್ಲಿ ಏನ್ ಕಾರಲ್ಲಿ ನಾಲ್ಕು ಜನರು ಇದ್ರು, ಅದರಲ್ಲಿ ನಯಾಜ್ ಮಾತ್ರ ಬದುಕುಳಿದಿರುವಂತದ್ದು. ಇನ್ನು ಉಳಿದಂತೆ ಫಯಾಜ್ ಆಗ್ಬೋದು, ಅಸ್ಲಂ ಆಗ್ಬೋದು, ಫೀರ್ ಖಾನ್ ಆಗ್ಬೋದು, ಇವ್ರು ಮೂರು ಜನರು ಕೂಡ ಸಾವನ್ನಪ್ಪಿರುವಂತದ್ದು. ಅಂದ್ರೆ ದುರಂತ ಅಂತ್ಯವನ್ನ ಕಂಡಿರುವಂತದ್ದು. ಇವರೆಲ್ಲರೂ ಕೂಡ ಮರ ಕುಯ್ಯುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದರಲ್ಲೂ ಕೂಡ ಒಬ್ಬ ಮಾತ್ರ ಲಾರಿ ಚಾಲಕನಾಗಿದ್ದ. ಇವರೆಲ್ಲರೂ ಕೂಡ ಬಡ ಕುಟುಂಬದವರೇ ಆಗಿರುವಂತದ್ದು. ಅಂದ್ರೆ ನಿನ್ನೆ ಈ ಭಾಗದಲ್ಲಿ ಮರ ಕುಯ್ಯುವಂತ ಕೆಲಸವನ್ನ ಇವ್ರು ಏನ್ ಮಾಡ್ತಾ ಇದ್ರು, ಈ ನೆಲೆಯಲ್ಲಿ ಮರವನ್ನ ವ್ಯಾಪಾರ ಮಾಡೋದಿಕ್ಕೆ ಅಂತ ಬಂದಿದ್ರು ಅಂತ ಆ ಕುಟುಂಬಸ್ಥರು ಹೇಳ್ತಾ ಇರುವಂತದ್ದು. ಒಂದಷ್ಟು ಜನರು ಹೇಳ್ತಾ ಇದ್ದಾರೆ ಇವರು ಮೀನನ್ನ ಹಿಡಿಯಕ್ ಬಂದಿದ್ರು ಅಂತ ಒಂದಷ್ಟು ಜನರು ಹೇಳ್ತಾ ಇರುವಂತದ್ದು.
Okay,
ಬಂದಿಂದಂತ ಇವರು ರಭಸವಾಗಿ ಬಂದು ವಿಸಿ ನಾಲೆಗೆ ಬಿದ್ದಂತ ಸಂದರ್ಭದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿತು. ಅಂತಿಮವಾಗಿ ಈಗ ಮೂರು ಜನರ ಸಾವಾಗಿರುವಂತದ್ದು. ಸಾಕಷ್ಟು ಅಕ್ಕಪಕ್ಕದ ಗ್ರಾಮಸ್ಥರು ನಿನ್ನೆಯಿಂದಲೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೇಲಿಂದ ಮೇಲೆ ದುರಂತಗಳು ಸಂಭವಿಸಿದ್ರು ಕೂಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಕ್ರಾಸ್ ಬ್ಯಾರಿಯರ್ ಅಥವಾ ತಡೆಗೋಡೆಯನ್ನು ನಿರ್ಮಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು.
yes
ಇನ್ನಾದ್ರೂ ಮಂಡ್ಯ ಜಿಲ್ಲಾಡಳಿತ ಈ ಬಗ್ಗೆ ಎಚ್ಚೆತ್ಕೊಳ್ಬೇಕಾಗುತ್ತೆ Arun.
yes thank you Sunil ಎಲ್ಲ ಡೀಟೇಲ್ಸ್ಗೆ.